ನೀವೇನಾದ್ರೂ ಕೊಳ್ಳೆಗಾಲದಲ್ಲಿ ಮಧ್ಯಾಹ್ನದೊತ್ತು ಇನ್ನೊಸಿ ಅನ್ನ ಹಾಕಿ ಇನ್ನೊಸಿ ಅನ್ನ ಹಾಕಿ ಅಂತ ಹೊಟ್ಟೆ ತುಂಬಾ ಮನ ಊಟ ತರ ಊಟ ಮಾಡ್ಬೇಕು ಅಂತ ಇದ್ರ ಈ ಜಾಗಕ್ಕೆ ಹೋಗಿ. ನಾವು ನಿಮ್ಮ ಅವಲಕ್ಕಿ ಪವಲಕ್ಕಿ. ಈ ಮೆಸ್ ಸ್ಟಾರ್ಟ್ ಆಗಿ ಸುಮಾರು ಹದ್ನಾಲ್ಕು ವರ್ಷ ಆಗದ. ಹೆಸರು ಅನುಗ್ರಹ ಮೆಸ್ ಅಂತ. ಭವನ್ಸ್ ಗೀತಾ ಸ್ಕೂಲ್ ಹತ್ರನೇ ಈ ಜಾಗ ಇರೋದು. ಎಪ್ಪತ್ ರೂಪಾಯಿಗ ನಿಮ್ಗ ಇಲ್ಲಿ ಫುಲ್ ಮೀಲ್ಸ್ ಊಟ ಕೊಡ್ತಾರ. ಅಂದ್ರ ನಿಮ್ಗ ಎಷ್ಟ್ ಬೇಕ ಅಷ್ಟ್ ಅನ್ನ ಹಾಕ್ಸ್ಕೊಂಡು ಹೊಟ್ಟೆ ತುಂಬಾ ಊಟ ಮಾಡ್ಬೋದು. ಈ ಫುಲ್ ಮೀಲ್ಸ್ ಊಟ ಸಿಗೋ ಜಾಗ ಅಂತೂ ಸಿಕ್ಕಬಟ್ಟ ರಶು ನೋಡಿ. ಏನಾದ್ರೂ ಕೆಲ್ಸದ ಮೇಲೆ ಕೊಳ್ಳೆಗಾಲಕ್ ಬಂದಿರೋರು, ಗೌರ್ಮೆಂಟ್ ಕೆಲಸ ಮಾಡೋರು, ಪೊಲೀಸ್ ಅವರು, ಈ ತರ ಎಷ್ಟೋ ಜನ ಈ ಮೆಸ್ಗ ಒಂದಿನನು ಮಿಸ್ ಮಾಡದೆ ಬಂದಾರಂತ. ಅದಕ್ಕೆ ನೋಡಿ ಕೂತ್ಕೊಳ್ಳಕ್ಕೂ ಜಾಗ ಇಲ್ದೆ ಎಷ್ಟ್ ಜನ ಹಂಗೆ ಕಾಯ್ತಾ ನಿಂತಿದಾರು ಅಂತ. ಸರಿ, ಊಟದಲ್ಲಿ ಏನೇನ್ ಸಿಕ್ಕುದ್ದು ಅಂತ ಅಂದ್ರ ಮೊದ್ಲು ಬಾಳೆ ಎಲೆ ಹಾಕ್ತಾರ, ಅದೇ ಮೇನು ಅಲ್ವಾ. ಅದ್ರ ಮೇಲ ಪಲ್ಯ, ಸಾಗು, ಉಪ್ಪು, ಉಪ್ಪಿನಕಾಯಿ, ಚಪಾತಿ ಜೊತ್ಗ ಹಪ್ಳ, ಆಮೇಲೆ ಅನ್ನ ಜೊತ್ಗ ಸಾಂಬಾರು, ರಸಮು, ಮಜ್ಗ. ಆಮೇಲೆ ಇವ್ರ್ ಬಳ್ಸ ಮಸಾಲೆ ಎಲ್ಲ ಅವರೇ ಮಾಡ್ಕೊಂಡಿರೋದು. ಅದಕ್ಕೆ ಮನ ಊಟ ತರ ರುಚಿ, ಎಷ್ಟ್ ತಿಂದ್ರುವೆ ಒಟ್ಟಾಗ ಜಾಸ್ತಿ ಅಂತ ಅನ್ಸಲ್ಲ. ನಮ್ ವಿಡಿಯೋ ನೋಡಿ ನಿಮ್ಗೂ ಏನಾದ್ರು ತಿನ್ಬೇಕು ಅಂತ ಅನ್ಸುದ್ರ ಕೊಳ್ಳೆಗಾಲದ ಹತ್ರ ಇರೋ ಈ ಜಾಗಕ್ಕ ಒಂದ್ಸಲ ಹೋಗಿದ್ ಬನ್ನಿ. ಹಂಗೆ ಇದೇ ತರ ವಿಡಿಯೋಸ್ಗೊಳಗ ದಯವಿಟ್ಟು ನಮ್ ಪೇಜ್ ನ ಫಾಲೋ ಮಾಡೋದ್ ಮಾತ್ರ ಮರಿದೆ ನಮ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗ್ಬಿಡಿ. ಮುಂದಿನ ವಿಡಿಯೋದಲ್ಲಿ ಸಿಕ್ಕಂ.